ಇವತ್ತು ಮಿಲ್ಲತ್ ನಗರದಲ್ಲಿ ಒಬ್ಬ ಹುಡುಗನಿಗೆ ಕಾಲು ಮುರಿದೋಗ್ಬಿಟ್ಟಿತ್ತು. ಅದರಿಂದ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ವಾರ್ಡ್ ನಂಬರ್ ವಾರ್ಡ್ ನಂಬರ್ ಮೂವತ್ತ ಒಂದು ಅಫ್ಸರ್ ಅಣ್ಣ, ವಾರ್ಡ್ ನಂಬರ್ ಮೂವತ್ತ ನಾಲ್ಕು ಶಫಿ ಅಣ್ಣ, ವಾರ್ಡ್ ನಂಬರ್ ಇಪ್ಪತ್ತೆರಡು ರಫಿ, ವಾರ್ಡ್ ನಂಬರ್ ಇಪ್ಪತ್ ಮೂವತ್ತ ಎರಡು ಏಜಾಜು, ಮೂವತ್ತೈದು ಏಜಾಜು ಅಂತ ಹೇಳ್ಬಿಟ್ಟು ಅವರಿಗೆ ಬಂದು ತಿಳಿಸಿದ್ರು. ಈ ಥರ ಹುಡುಗನ್ಗೆ ಈ ಥರ ಕಾಲು ಡ್ಯಾಮೇಜ್ ಇದೆ, ಆಪರೇಷನ್ ಮಾಡಬೇಕಂತ ಹೇಳಿದರು. ಅದಕ್ಕಾಗಿ ನಾವು ತಕ್ಷಣ ಎಮ್ ಎಲ್ ಎ ಕೊತ್ತೂರು ಮಂಜಣ್ಣಗೆ ತಿಳಿಸಿದ್ದೀವಿ. ತಿಳಿದ ತಕ್ಷಣ ಆಯ್ತಪ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಆಪರೇಷನ್ಗೆ ಇಪ್ಪತ್ತೈದು ಸಾವಿರ ಕಾಸು ಕೊಟ್ಟು ಕಳಿಸಿದ್ದಾರೆ. ಅದನ್ನು ಅವ್ರ ಮನೆಗೆ ಬಂದು ನಾವು ಕೊಡ್ತಾ ಇದ್ದೀವಿ.
ಮುಂದೆ
ಇಪ್ಪತ್ತೈದು ಸಾವಿರ ಆಪರೇಷನ್ ಕೊಟ್ಟಿದ್ದಾರೆ ಕೊತ್ತೂರು ಮಂಜಣ್ಣವರು. ಅವ್ರ ಮನೆಗೆ ಬಂದು ನಾವು ಕೊಟ್ಟಿದ್ದೀವಿ.
ಬೆಕ್ಕರ್.